ನವೋದಯ ಫಲಿತಾಂಶ ಪ್ರಕಟ ಯಾವಾಗ, ಎಲ್ಲಿ, ಹೇಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ. ಆತ್ಮೀಯರೇ, ಈ ವಿಡಿಯೋದಲ್ಲಿ ಇಂದಿನ ನಾಲ್ಕು ವರ್ಷಗಳ ಪ್ರಕಟವಾದ ದಿನಾಂಕ, ತಿಂಗಳು, ಪ್ರತಿಯೊಂದು ವಿವರವನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಶೇರ್ ಮಾಡಿರಿ. ಮುಂದಕ್ಕೆ ನೋಡೋಣ. ಒಟ್ಟು ವಿದ್ಯಾರ್ಥಿಗಳ ಆಯ್ಕೆ ಅದು ಎಂಬತ್ತು ಆಗಿರುತ್ತದೆ. ಪ್ರತಿ ಜಿಲ್ಲೆಗೆ, ಪ್ರತಿ ನವೋದಯಕ್ಕೆ ಒಟ್ಟು ಆಯ್ಕೆಯ ಸಂಖ್ಯೆ ಎಂಬತ್ತು. ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಫಲಿತಾಂಶ ತಲುಪುವ ವಿಧಾನ ಯಾವ ಪ್ರಕಾರ ವಿದ್ಯಾರ್ಥಿಗಳಿಗೆ ತಲುಪುತ್ತದೆ? ಸಂಬಂಧಪಟ್ಟ ಜಿಲ್ಲಾ ಜವಾಹರ್ ನವೋದಯ ವಿದ್ಯಾಲಯಗಳ ಪ್ರಾಚಾರ್ಯರು ಆಯ್ಕೆಗೊಂಡ ವಿದ್ಯಾರ್ಥಿಗಳಿಗೆ ನೋಂದಾಯಿಸಿದ ಮೊಬೈಲ್ ನಂಬರಿಗೆ ಎಸ್ ಎಂ ಎಸ್ ಮೂಲಕ ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ವಿಷಯವನ್ನು ತಿಳಿಸುವರು. ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಇದು ಗುರುಕುಲ ಮಾದರಿಯ C B S E pattern ಹೊಂದಿರುವ ಶಾಲೆ. ಭಾರತದ ಸಂಸ್ಕೃತಿ ಪರಂಪರೆ ಉಳಿಸುವ ಏಕಮಾತ್ರ ಶಾಲೆ. ನವೋದಯ ಸೈನಿಕ್ ಆಯ್ಕೆಯಾದರೂ ಸಹ ಈ ಶಾಲೆಗೆ ಕಳಿಸುತ್ತಾರೆ. ಆಯ್ಕೆಯಾದರೆ ಪ್ರವೇಶ ಪರೀಕ್ಷೆಗಾಗಿ ವಿಶೇಷ ಕಾರ್ಯಾಗಾರ, ಅದು ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ. ಐದನೇ ತರಗತಿ, ಏಳನೇ ತರಗತಿ ಹದಿನೈದು ದಿನಗಳ ಕಾರ್ಯಾಗಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭ. ಕೇವಲ ಪ್ರತಿ ತರಗತಿಗೆ ಹತ್ತು ವಿದ್ಯಾರ್ಥಿಗಳನ್ನು ವರ್ಕ್ಶಾಪಿಗೆ ತೆಗೆದುಕೊಳ್ಳುತ್ತೇವೆ. ಕೆಲವೇ ಸೀಟುಗಳು ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಫಲಿತಾಂಶ ನೋಡುವ ವಿಧಾನ: ನವೋದಯ ವೆಬ್ಸೈಟಿನಲ್ಲಿ ನಿಮ್ಮ ಮಗು ಬರೆದ ಜಿಲ್ಲೆಯ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ, ಜಿಲ್ಲಾ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಉಪ ಆಯುಕ್ತ ಅಂದರೆ ನವೋದಯ ರೀಜನಲ್ ಆಫೀಸ್, ಅದು ಸಿಕಂದ್ರಾಬಾದಿನಲ್ಲೂ ಸಹ ನೋಡಬಹುದು. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ಹಿಂದಿನ ನಾಲ್ಕು ವರ್ಷಗಳ ಫಲಿತಾಂಶದ ವಿವರ, ದಿನಾಂಕ, ತಿಂಗಳು ಮತ್ತು ಇಸವಿ ಎಲ್ಲ ವಿವರವನ್ನು ಇದೇ ವಿಡಿಯೋದ ಮುಂದಿನ ಭಾಗದಲ್ಲಿ ತಿಳಿಸಲಿದ್ದೇನೆ. ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್ ಹಾನಗಲ್, ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ, ಜಿಲ್ಲಾ ಹಾವೇರಿ. ವಸತಿ ಮತ್ತು ಆನ್ಲೈನ್ ಕ್ಲಾಸ್ಗಳನ್ನು ನಾವು ನೀಡುತ್ತೇವೆ. ನವೋದಯ, ಸೈನಿಕ್, ಆರ್ ಎಂ ಎಸ್, ಮೊರಾರ್ಜಿ ಆದರ್ಶ ಶಾಲೆಗಳಿಗಾಗಿ. ವಸತಿಗಾಗಿ ನಾಲ್ಕನೇ ತರಗತಿ, ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಮಾತ್ರ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ವಸತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ, ಇದರ ಹೆಸರು ವಿಕಾಸ್ ನವೋದಯ ಕ್ಲಾಸಸ್. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ನಾವು ಆನ್ಲೈನ್ ಕ್ಲಾಸ್ಗಳನ್ನು ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ ಮತ್ತು ಏಳನೇ ತರಗತಿ, ಎಂಟನೇ ತರಗತಿಗಾಗಿ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ. ಇಂದಿನ ನಾಲ್ಕು ವರ್ಷಗಳ ಫಲಿತಾಂಶ ಯಾವ ಪ್ರಕಾರವಾಗಿತ್ತು? ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶವು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಜೂನ್ ತಿಂಗಳಿನಲ್ಲಿ ಪ್ರಕಟವಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡು ಇದರ ಫಲಿತಾಂಶವು ಎಂಟು ಏಳು ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಜುಲೈ ತಿಂಗಳಿನಲ್ಲಿ. ಎರಡು ಸಾವಿರದ ಇಪ್ಪತ್ತೊಂದರ ಫಲಿತಾಂಶ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ. ಅದೇ ಪ್ರಕಾರವಾಗಿ ಎರಡು ಸಾವಿರದ ಇಪ್ಪತ್ತರ ಫಲಿತಾಂಶ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತು ಅಂದರೆ ಜೂನ್ ತಿಂಗಳಿನಲ್ಲಿ. ತಿಳಿದ ಪ್ರಕಾರ, ಏಕೆಂದರೆ ನಾನು ಸಹ ನವೋದಯದ ಮೂರನೇ ಬ್ಯಾಚಿನ ವಿದ್ಯಾರ್ಥಿಯಾಗಿದ್ದೇನೆ, ಇದು ಜೂನ್ ತಿಂಗಳಿನಲ್ಲಿ ಪ್ರಕಟವಾಗುತ್ತದೆ. ಏಕೆ ಸರ್ ಜೂನ್ ತಿಂಗಳಿನಲ್ಲಿ? ಜುಲೈ ನಮ್ಮ ಅಕಾಡೆಮಿಕ್ ಇಯರ್ ಪ್ರಾರಂಭವಾಗುತ್ತದೆ, ಆದ್ದರಿಂದ ಪ್ರಕಟವಾಗುವ ತಿಂಗಳು ಇದು ಜೂನ್ ಆಗಿರುತ್ತದೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಮ್ಮದು ಆನ್ಲೈನ್ ವಸತಿ, ನಾವು ತರಬೇತಿಯನ್ನು ನೀಡುತ್ತೇವೆ. ನಮ್ಮದು ಸುಪ್ರೀಂ ತರಬೇತಿ ಆಗಿರುತ್ತದೆ, ಏಕೆಂದರೆ ವಸತಿಗಾಗಿ ಕೇವಲ ಹತ್ತು ವಿದ್ಯಾರ್ಥಿಗಳು. ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆನ್ಲೈನ್ ತರಗತಿ ಬೇಕೇ, ವಸತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ triple eight four eight double one four nine six. ಮತ್ತು ನಾವು ಎಲ್ಲ ಶಾಲೆಗಳ ಅರ್ಜಿಯನ್ನೂ ಸಹ ಹಾಕಿಕೊಡುತ್ತೇವೆ. ಧನ್ಯವಾದಗಳು.